ಅವರು ಹೊಸ ಯೋಜನೆ ಅವ್ರ ಜೀವಮಾನದಲ್ಲಿ ಮಾಡಲಿಕ್ಕಾಗೋದಿಲ್ಲ. 5 ಗ್ಯಾರಂಟಿಗಳ ಯೋಜನೆಗಳು ಯಾರು ಸಾಮಾನ್ಯ ಜನ ಇದ್ದಾರೆ, ಯಾರು ಮಹಿಳೆಯರಿದ್ದಾರೆ, ಅವರಿಗೆ ಕೊಡಿಸುವಂಥ ಕೆಲಸಗಳು ಅವ್ರು ಮಾಡಿದಾರಾ? ಇಲ್ಲಾದ್ರೂ ಮಾಡ್ಲಿಕ್ಕೆ ಆಯ್ತಾ ಅವ್ರ ಕೈಯಿಂದ? ಸುಮ್ಮನೆ ಆದರೂ ಅವ್ರು ಯಾಕೆ ಮಾತ್ರ ಅವ್ರು ರಾಜಕೀಯ ಭಾಷಣ ಮಾಡ್ತಾರೆ, ನೀವ್ಯಾಕೆ ಅದಕ್ಕೆ ಚಿಂತನೆ ಮಾಡ್ತೀರಾ?
ಡೆವಲಪ್ಮೆಂಟ್ ವರ್ಕ್ ಕೇಳ್ತಾ ಇರ್ತಾರೆ.
ನೋಡಿ, ಡೆವಲಪ್ಮೆಂಟ್ ಅಂತ ಬಂದು ಬಿಟ್ಟರೆ ಅದೇ ದೊಡ್ಡ ಡೆವಲಪ್ಮೆಂಟು. ನಮ್ಮ ಸಮಾಜದಲ್ಲಿರುವ ಏನು ಇವರಿಂದಾಗಿ ಏನಾಗಿದೆ, ಇವರು ಕೋವಿಡದಲ್ಲಿ ಸರಿಯಾಗಿ ಅದನ್ನು ಹ್ಯಾಂಡಲ್ ಮಾಡಿದೆ. ಮತ್ತು ಆ ಇದಿದಲ್ಲ ಯಾವುದು ಈ ಡಿಮಾನಿಟೈಸೇಷನ್ ಮಾಡಿ ಜನ ಸಾಮಾನ್ಯ ಮೊದಲು ಬಡವರು ಮಾತ್ರ ಇದ್ದರು, ಈಗ ಮಾಧ್ಯಮ ವರ್ಗದವರು ನಿಮ್ಮಂಥವ್ರು ಸೇರಿ ಎಲ್ಲದನ್ನ ಕಷ್ಟದಲ್ಲಿ ಹಾಕಿದವರು ಯಾರು? ಕೇಂದ್ರ ಸರ್ಕಾರ ತಾನೇ. ಈಗ ನಾವು ಅದಕ್ಕೆ ಈ ಥರ ಕಾರ್ಯಕ್ರಮ ಕೊಟ್ಬಿಟ್ಟು ಅವರ ಕೈಗಳನ್ನು ಬಲಪಡಿಸುವಂಥ ಕೆಲಸ ಮಾಡ್ತಾ ಇದ್ದೀವಿ. ಹೀಗಾಗಿ ಜಾರಿ ಆಗ್ತಾ ಇದೆ. ಅದರ ವಿಚಾರದಲ್ಲಿ ಯಾವುದೇ ಪರಿಷ್ಕರಣೆ ವಿಚಾರದಲ್ಲಿ ನಮ್ಮ ಇಲಾಖೆ ಮಟ್ಟದಲ್ಲಿ ನೀವು ಸುದ್ದಿ ಭಾರಿ ಮಾಡ್ತಿದ್ದಾರೆ ಹೊರತು ನಮ್ಮ ಇಲಾಖೆಯಲ್ಲಿ ಆಗಲಿ ನಮ್ಮ ಮಂತ್ರಿಮಂಡಲದಲ್ಲಾಗಲಿ ಇದರ ವಿಚಾರ ಚರ್ಚೆಗೆ ಬರಲಿಲ್ಲ. ನೋಡಿ, ಯಾವುದು ಚರ್ಚೆಗೆ ಬರಲಿಲ್ಲ ಅಂದ್ಬಿಟ್ಟು ಚರ್ಚೆ ಮಾಡ್ಲಿಕ್ಕೆ ಆಗ್ತದೆ ನೋಡಿ. ಅದು ಅವರ ವೈಯಕ್ತಿಕ ಅಭಿಪ್ರಾಯ ಹೇಳ್ತಾರೆ, ಅವರಿಗೆಲ್ಲ ಹಕ್ಕಿದೆಯಲ್ಲ, ಅವ್ರು ಹೇಳೋದು ತಪ್ಪಿಲ್ಲ. ಅದು ಕ್ಯಾಬಿನೆಟಲ್ಲಿ ಬರಬೇಕು, ಇದು ಕ್ಯಾಬಿನೆಟ್ ತೀರ್ಮಾನ, ಕ್ಯಾಬಿನೆಟಲ್ಲಿ ಬರಬೇಕು. ನಂತರ ನಮ್ಮ ಇಲಾಖೆಯಲ್ಲಿ ಸಮೇತ gruhajyoti ವಿಚಾರ ಬಂದರೆ ಅಲ್ಲಿಂದ ನಮ್ಮ ಇಲಾಖೆದು ಸಮೇತ ಒಂದು ಅಭಿಪ್ರಾಯ ತಗೊಳ್ತಾರೆ. ಆ ಥರ ಯಾವುದೂ ಆಗಲಿಲ್ಲ ಅಂದ್ಬಿಟ್ಟು ನಿಮಗೆ ಹೇಳ್ತಾರೆ.